Rajani Pallavi Kannada vlogs ನಿಮಗೆಲ್ಲರಿಗೂ ಕೂಡ ಸ್ವಾಗತ. ಸುಮಾರು ದಿನ ಆಯಿತು ವಿಡಿಯೋ ಮಾಡಲಿಕ್ಕೆ ಆಗಿಲ್ಲ, ಕಾರಣ ಗೊತ್ತೇ ಇದೆ. ಹಳ್ಳಿಯಲ್ಲಿ ವಾಸ ಮಾಡ್ತೀವಿ ಅಂದ ತಕ್ಷಣ ಇದು ಏನು ಕೊಯ್ಲು ಸೀಸನ್ ಅಂತ ಹೇಳಿದ್ರೆ ಹಾರ್ವೆಸ್ಟಿಂಗ್ ಟೈಮ್ ಆಗಿರುತ್ತೆ ಎಲ್ಲರಿಗೂ ಕೂಡ. ನಮ್ಮದು ಕೂಡ ಅಡಿಕೆ ಕೊಯ್ಲು ನಡೀತಾ ಇದೆ. ಒಂದು ಕಾರ್ಮಿಕರ ಸಮಸ್ಯೆ ಇರೋ ಕಾರಣ ಸ್ವಂತ ಕೆಲಸವನ್ನೇ ಎಲ್ಲ ಮಾಡ್ಕೊಳ್ಬೇಕಾಗುತ್ತೆ. ಅಷ್ಟು ಕಷ್ಟಪಟ್ಟು ಮಾಡಬೇಕಾದ್ರೆ ಈ ಥರ ಏನಾದರೂ ಮಳೆ ಬಂದು ಕೈ ಕೊಡ್ತು ಅಂದರೆ ಎಷ್ಟು ಕೆಲಸ ಆಗುತ್ತೆ. ಈ ಫೆಂಗಾಲ್ ಚಂಡಮಾರುತ ಏನಿದೆ ಅದು ಬಂದಿರೋದ್ರ ಎಫೆಕ್ಟು ನಮ್ಗೆ ತುಂಬ ಕಾಡ್ತಾ ಇದೆ. ತೋರಿಸೋಣ ಅಂತ ಅನ್ನಿಸ್ತು. ಇನ್ನು ನೋಡಿ, 4-5 ದಿವಸದ ಅಡಿಕೆನೆಲ್ಲ ಈ ರೀತಿ ಮುಚ್ಚಿಟ್ಟು 4-5 ದಿವಸದ ನಂತರನೇ ಆಯಿತು. ಓಪನ್ ಮಾಡಲಿಕ್ಕೆ ಆಗ್ತಾಯಿಲ್ಲ, ಬಿಸಿಲು ಬರ್ತಾನೆ ಇಲ್ಲ ಅಲ್ವಾ, ಆ ಕಾರಣಕ್ಕಾಗಿ ಇದನ್ನು ಮಳೆ ನೀರು ಶೇಖರಣೆ ಆಗದೇ ಇರೋ ಥರ ಮತ್ತು ಗಾಳಿ ಬಂದರೆ ಹಾರ್ಕೊಂಡು ಹೋಗದೆ ಇರೋ ಥರ ಕಾಪಾಡಿ ಇಟ್ಕೊಳ್ಬೇಕು. ಮನೆ ಒಳಗೆ ಸ್ಟೋರ್ ಮಾಡೋದು ಅಂದರೆ ಇಷ್ಟಂತ ಸ್ಟೋರ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಈ ರೀತಿಯಾಗಿ ನೀರು ನಿಂತ್ಕೊಂಡಿದ್ರೆ ಇದನ್ನು ಅವಾಗವಾಗ ಬಂದು ನೋಡಿ ಆ ನೀರು ಕಟ್ಕೊಂಡಿದ್ರೆ ತೆಗೆದು ಬಿಡಿಸ್ತಾ ಇರಬೇಕು, ಇಲ್ಲಾಂದರೆ ಅಡಿಕೆ ಪೂರ ಹಾಳಾಗಿ ಹೋಗುತ್ತೆ. ಕೆಲವೊಂದು ಪ್ರಮಾಣದಲ್ಲಿ ಅಡಿಕೆ ಕೂಡ ಹಾಳಾಗಿದೆ, ನಿಮಗೆ ತೋರಿಸ್ತೇನೆ ಈಗ. ಇದನ್ನು ಭಾರವಾದಂಥ ವಸ್ತುನ ಏನಾದ್ರು ತೊಗೊಂಡೋಗಿಟ್ರೆ ಪರವಾಗಿಲ್ಲ. ಒಂದು ಕಡೆ ಮಲೆನಾಡು ಭಾಗದಲ್ಲಿ ಏನಾಗ್ತಾಯಿದೆ, ಕೂಲಿ ಕಾರ್ಮಿಕರ ಸಮಸ್ಯೆ ಜಾಸ್ತಿ ಆಗ್ತಿದೆ. ಎಲ್ಲ ಮಕ್ಕಳಿಗೂ ಕೂಡ ಎಜುಕೇಷನ್ ಕೊಡಿಸೋದು ತಪ್ಪು ಅಂತೇಳಿ ಅಲ್ಲ, ಎಲ್ಲರೂ ಎಜುಕೇಷನ್ ಓರಿಯೆಂಟೆಡ್ ಆಗಿ ಎಲ್ಲ ಪೇಟೆ ಕಡೆಗೆ ವಲಸೆ ಹೋಗೋ ಕಾರಣ ಏನು ಕೂಲಿ ಕಾರ್ಮಿಕರು ಮೊದಲೆಲ್ಲ ಇರ್ತಿದ್ರು ಅವರೆಲ್ಲರೂ ಸಿಗ್ತಾ ಇಲ್ಲ. ಆ ಕಾರಣದಿಂದ ಸ್ವಂತವಾಗಿ ನಾವೇ ಮಾಡ್ಕೊಳ್ಬಾರ್ದು ಬೇಕಾದಂಥ ಪರಿಸ್ಥಿತಿ ಬಂದಿದೆ. ಇದು ನಮ್ಮ ಮನೆ ಅಂತ ಹೇಳಿ ಅಲ್ಲ, ಎಲ್ಲ ಮಲೆನಾಡು ಮನೆಗಳಲ್ಲೂ ಕೂಡ ಈಗ ಇದೇ ರೀತಿ ಪರಿಸ್ಥಿತಿ ಆಗಿದೆ. ಸ್ವಂತ ಕೆಲಸ ಮಾಡ್ಕೊಳ್ಬೇಕು. ಶ್ರಮ ಒಂದೇ ಸಲ ಜಾಸ್ತಿ ಶ್ರಮಿಕರನ್ನು ಬೇಡುವಂತಹ ಉದ್ಯೋಗನೇ ಕೃಷಿ ಚಟುವಟಿಕೆ ಆಗಿದೆ. ಆದರೆ ಇಲ್ಲಿ ಒಂದೇ ಸಾರಿಗೆ ಅಷ್ಟು ಜನ ಸಿಗ್ತಾ ಇಲ್ಲ. ಇಲ್ಲಿ ನಾವು ಕೆಳಗಡೆ ಏನು ಅಡಿಕೆ ಸಿಪ್ಪೆ ಒಣಸಿದ್ದೀವಿ, ಅದು ಪೂರಾ ಹಾಳಾಗಿ ಹೋಯಿತು. ಅದು ಇನ್ನು ನುಸಿ ಆಡಲಿಕ್ಕೆ ಶುರುವಾಗುತ್ತೆ. ಈ ಕಡೆ ನೋಡ್ಬೋದು ನೀವು, ಹಣ್ಣು ಅಡಿಕೆ ಒಣಸಿದ್ದೀವಿ, ಅದೂ ಮಳೆಯಲ್ಲಿ ನೆಂದು ಹೋಗಿದೆ. ಈ ಕಡೆ ಹಸಿ ಅಡಿಕೆ ಹಾಕಿದ್ದೀವಿ, ಆ ಕಡೆ ಅಡಿಕೆ ಗೋಟು ಒಣಗಿಸಿದ್ದೀವಿ. ಎಲ್ಲವನ್ನು ಕೂಡ ನೀರಲ್ಲಿ ಹೋಮ. ಏನಾದರೂ 2 ದಿವಸದಲ್ಲಿ ಬಿಸಿಲು ಬಂದರೆ ಚೆನ್ನಾಗಾಗ್ಬೋದೇನೋ, ಆದರೆ ಸೈಕ್ಲೋನ್ ಎಫೆಕ್ಟ್ ಆಗಿರೋ ಕಾರಣ ಸರಿಯಾಗುತ್ತೆ ಅನ್ನೋ ನಂಬಿಕೆ ಇದೆ. ಇದೇನಾದ್ರು ತುಂಬ ದಿವಸಗಳ ಕಾಲ ಮುಂದುವರೀತು ಅಂತ ಹೇಳಿದ್ರೆ ಎಲ್ಲರಿಗೂ ತುಂಬ ಸಮಸ್ಯೆನೇ ಆಗುತ್ತೆ. ಎಲ್ಲ ಸಿಪ್ಪೆನೂ ಹಸಿಯಾಗೋಗಿದೆ. ಇಲ್ಲೊಂದಿಷ್ಟು ಕೊನೆಯನ್ನು ನಾವು ಹಾಕಿಟ್ಟಿದ್ದೀವಿ, ಅದನ್ನು ಕೂಡ ಸುಲಿಲಿಕ್ಕಾಗಲ್ಲ, ಸುಲಿದ್ರೆ ಪೂರ ಹಾಳಾಗೋಗುತ್ತೆ ಅಂತ ಹೇಳಿಬಿಟ್ಟು ನಮಸ್ಕಾರ.
ನಮ್ಮ ಮನೆ ಎದುರುಗಡೆನೇ ತೋಟ ಇರೋ ಕಾರಣ ಅದೊಂದು ಬೆನಿಫಿಟ್ ನಮಗೆ. ನಾವು ತೋಟದಲ್ಲೇ ಕೊನೆಯಿಟ್ಟಿರ್ತೀವಿ, ಎದುರುಗಡೆನೇ ಇರೋದ್ರಿಂದ ನಾವು ತಕ್ಷಣ ತೊಗೊಂಡು ಬರಬೇಕು. ಈಗ ತೊಗೊಂಡು ಬರ್ತಿದ್ವಿ, ಈಗ ಮಳೆನೂ ಬಂತು, ಆ ಕಾರಣಕ್ಕಾಗಿ ಅಲ್ಲೇ ಮುಚ್ಚಿಟ್ವಿ, ಇಲ್ಲಾಂದರೆ ಅದೂ ಹಾಳಾಗುತ್ತೆ ಅಂತ ಹೇಳಿ. ಎಲ್ಲರಿಗೂ ಹಳ್ಳಿ ಜೀವನ ಆರಾಮು, ಸುಖದಾಯಕ, ಏನು ಆರಾಮಾಗಿರ್ಬೋದು ಬಿಡು ಹಳ್ಳೀಲಿದ್ದರೆ ಅಂತ ಅನಿಸ್ಬೋದು. ಈ ಎಲ್ಲ ಕಷ್ಟ ನೋಡಿದಾಗ ಅನಿಸುತ್ತೆ ಹಳ್ಳಿ ಯಾಕೆ ಬೇಕಾಗಿತ್ತು ಅಂತ ಹೇಳಿ. ಎಷ್ಟೆಲ್ಲ ಹರಡ್ಕೊಂಡು ಬಿದ್ದಿದೆ. ಸ್ವಲ್ಪ ಒಣಗಿದ ಅಡಿಕೆ ಆದರೆ ಪರವಾಗಿಲ್ಲ, ಮಾಯ್ಶ್ಚರ್ ಆಗದೆ ಇದ್ದಂಗೆ ಕಾಪಾಡಿದರೆ ಸಾಕಾಗುತ್ತೆ. ತುಂಬ ಹಸಿ ಪ್ರಮಾಣದ ಅಡಿಕೆ ಇದ್ದರೆ ಈಗ ನಾನು ತೋರಿಸ್ತೇನೆ ಆ ರೀತಿ ಏನು ಬೂಸ್ಲು ಬರುತ್ತೆ, ಬೂಸ್ಟ್ ಬರುತ್ತೆ. ಅದು ಗ್ರಾಮೀಣ ಭಾಷೆಯಲ್ಲಿ ಬುಕ್ಟು ಅಂತ ಹೇಳ್ತಾರೆ, ಏನು ಹೇಳ್ತಾರೆ ಅಂತ ಗೊತ್ತಿಲ್ಲ, ಒಟ್ಟು ಹಾಳಾಗುತ್ತೆ ಅಡಿಕೆ ಅಂತ ಹೇಳಿಬಿಟ್ಟು. ಇಲ್ಲಿ ನಮ್ದು ಇದಿಷ್ಟು ಟ್ರೈನಲ್ಲಿರೋಂಥ ಅಡಿಕೆ ಹಾಳಾಗಿದೆ, ಕಾಣಿಸ್ತಾ ಇದೆ ಅಂದ್ಕೊಂಡಿದ್ದೀರಿ. ಬಿಳಿ ಬಿಳಿ ಚುಕ್ಕೆ ಬಂದರೆ ಅದಕ್ಕೆ ಅಡಿಕೆಗೆ ರೇಟ್ ಕಡಿಮೆ ಆಗುತ್ತೆ, ಮತ್ತು ತಗೊಳ್ಳೋದಿಲ್ಲ ಯಾರೂ. ಇಷ್ಟು ಅಡಿಕೆ ಈಗ ಮಳೆ ಬಂದ ಕಾರಣ ಹಾಳಾಗಿದೆ. ಇನ್ನು ನೋಡಬೇಕು ಇನ್ನೇನಾಗುತ್ತೆ ಅಂತ ಹೇಳಿ ಗೊತ್ತಿಲ್ಲ. ರೈತನ ಪಾಡು ಯಾವ ರೀತಿ ಅಂತ ಹೇಳಿದರೆ, ಈಗ ಸೋಲಾರೆಲ್ಲ ಬಂದಿದೆ, ಆದರೆ ಅದು ಅಷ್ಟು ಚೆನ್ನಾಗಿ ಸನ್ಡ್ರೈ ಆದಷ್ಟು ಆಗೋದಿಲ್ಲ ಒಂದು, ಮತ್ತು ಅದು ಕಾಸ್ಟ್ ಕೂಡ ತುಂಬ ಜಾಸ್ತಿಯೇ ಇರುತ್ತೆ. ಸ್ವಲ್ಪ ಕೆಳಮಟ್ಟದ ರೈತರಿಗೆ ಅದನ್ನು ತೆಗೆದುಕೊಳ್ಳೋದು ಎಲ್ಲ ಕೂಡ ಕಷ್ಟ ಕೂಡ ಆಗುತ್ತೆ. ಇಲ್ಲಿ ಅಡಿಕೆ ಹಂಡೆಯಲ್ಲಿ ಫುಲ್ ಅಡಿಕೆ ತುಂಬಿಸಿಟ್ಟಿದ್ದೀವಿ, ಇಲ್ಲೂ ಕೂಡ ನೀರು ತುಂಬಿಕೊಂಡಿದೆ, ಎಲ್ಲ ಕಡೆ ನೀರು ಮಯನೇ ಆಗಿಬಿಟ್ಟಿದೆ. ಆದರೆ ತಮಿಳ್ನಾಡು ಕೇರಳ ಕಂಪೇರ್ ಮಾಡಿದ್ರೆ ಇಲ್ಲಿ ಪರವಾಗಿಲ್ಲ. ಇಲ್ಲೂ ಮೋಡ ತುಂಬ ಮುಚ್ಕೊಂಡಿದೆ ಅಷ್ಟು ಬಿಟ್ಟರೆ ಅಲ್ಲಿ ಬಂದ ಪ್ರಮಾಣದಲ್ಲಿ ಏನು ಮಳೆ ಬಂದರೆ ಏನಾಗ್ತಿತ್ತೋ ಗೊತ್ತಿಲ್ಲ. ಇನ್ನೂ ಕಾದು ನೋಡಬೇಕು ಏನಾಗುತ್ತೆ ಅಂತ ಗೊತ್ತಿಲ್ಲ. ಇನ್ನು ಡಿಸೆಂಬರ್ 6 ತನಕ ಎಫೆಕ್ಟ್ ಇದೆ ಅಂತ ಹೇಳ್ತಾರೆ, ನೋಡಬೇಕು. ಇಷ್ಟೇ ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ನೋಡಿದ್ದಕ್ಕಾಗಿ thank you.